ಅಲ್ಲ, ಪ್ರಾಡಕ್ಟ್ ರೆಡಿ ಇದೆ. ಜಸ್ಟ್ ಯಾವ್ಯಾವ ಮೂವಿಗಳು ಎಲ್ಲೆಲ್ಲಿ ಪ್ಲೇಸ್ ಆಗುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ. ಅಫ್ಕೋರ್ಸ್ ಸಿನಿಮಾ ರಿಲೀಸ್ ಆಗಿದ್ಮೇಲೆ ಯಾವುದು ಸಣ್ಣ ಸಿನಿಮಾ ಅಲ್ಲ, ಯಾವುದು ದೊಡ್ಡ ಸಿನಿಮಾ ಅಲ್ಲ. But release before of course distributor ಮತ್ತು ಸ್ಟಾರ್ ವ್ಯಾಲ್ಯೂ ಇವೆಲ್ಲ ಒಂದು ಸಿನಿಮಾ ಕೆಟಗರಿ ಇರುತ್ತಲ್ಲ, ಸೊ ಅದನ್ನ ನೋಡ್ಕೊಳ್ಳೋಕೆ. ಬಟ್ ಟೆಂಟೇಟಿವ್ಲಿ ಜನವರಿ 9 ಬರ್ತೀವಿ.
ಈ ಸಿನಿಮಾ ರಿವರ್ಸ್ ಸ್ಕ್ರೀನ್ ಪ್ಲೇನೇ ಹೆಚ್ಚು ಆಟ ಆಡುತ್ತಾ?
ಹಾಂ, ಸಿನಿಮಾ ಹೌದು, ರಿವರ್ಸ್ ಸ್ಕ್ರೀನ್ ಪ್ಲೇ, ಏಜಿಂಗ್ ಎಲ್ಲ ಹೋಗುತ್ತೆ. Ashwin Alamelamma first film poster designer. ಈಗ ಒಂದು ನಂದಿದ್ದು 12ನೇ ಸಿನಿಮಾ, ಒಂದು 200 ಮೇಲೆ ಮಾಡಿಬಿಟ್ಟಿದ್ದಾನೆ. ಬಟ್ ಈ ಫಿಲಮ್ ಒಂದು ಪೋಸ್ಟ್ರು ಮಾಡಿದ್ದಾನೆ, ಇಲ್ಲಿರೋದಲ್ಲ, ಇನ್ನು ಬಿಟ್ಟಿಲ್ಲ, ಅದನ್ನು ರಿಲೀಸ್ ಡೇಟ್ ದಿವಸ ಬಿಡೋಣ ಅಂತ. One of the best posters ನನ್ನ ಲೈಫಲ್ಲಿ ನಾನು ನೋಡಿದ್ದು. ಅಟ್ the same time ಅಂದರೆ ಪೋಸ್ಟರ್ಸ್ಗೂ ಪೋಸ್ಟರ್ ಡಿಸೈನರ್ಗೂ ಒಂದು ಅವಾರ್ಡ್ಸ್ಗಳು ಇಟ್ಟರೆ ಅವರು, ಯಾಕಂದರೆ ಎಲ್ಲ ಪೋಸ್ಟರ್ಸ್ಗಳು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಈ ಕೆಲವು ಅವಾರ್ಡ್ಸ್ಗಳು ಹೇಗಿರುತ್ತೆ ಅಂದರೆ 5 ಜನ ಹೀರೋಗಳು ಬಂದಿದ್ರೆ 5 ಜನಕ್ಕೂ ಕೊಟ್ಟಿರ್ತಾರೆ, ಒಂದು ಇಂಪ್ರೆಸಿವ್ ಹೀರೋ, ಸ್ಟೈಲಿಶ್ ಹೀರೋ, ಆ ರೀತಿ ಎಲ್ಲ. ಸೊ ಟೆಕ್ನಿಷಿಯನ್ಸ್ ಕಡೆನೂ ಗಮನ ಕೊಟ್ಟು ಅವಾರ್ಡ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಪೋಸ್ಟರ್ ಡಿಸೈನರ್ಗೂ. ಅವನು ಅದು ಬಿಟ್ಟಾಗ, ಆ ಪೋಸ್ಟರ್ ಬಿಟ್ಟಾಗ ಗೊತ್ತಾಗುತ್ತೆ, one of the best posters ಬಿಟ್ಟಿದ್ದಾನೆ. ಮತ್ತು ಈ ಸಿನಿಮಾದಲ್ಲಿ ನಾನು ಹೈಲೈಟ್ ಅಂತ ಅನ್ಕೊಂಡಿದ್ದೆ. ಸೊ ನಾನು ಆದ್ಮೇಲೆ ಇನ್ನೊಬ್ರು ಇದ್ರು, ಮಧು ಸರ್ನ ಇನ್ನ ಕರೆದಿಲ್ಲ ಅಂದ್ರೆ. ಸೊ ಈ ಸಿನಿಮಾ ಇವತ್ತಿನ ಸಾಂಗಿಗೆ ಕೊರಿಯೋಗ್ರಾಫರ್ ಹೈಲೈಟು. ಸೊ ಅವ್ರು ನೆಕ್ಸ್ಟ್ ಮಾತಾಡ್ತಾರೆ. Thank you. ನಮ್ಮ ಪೇರೆಂಟ್ಸ್ ನನಗೋಸ್ಕರ ಬಂದಿರೋದಕ್ಕೆ. ಅವ್ರು ಎಷ್ಟು ಆಟ ಆಡಿದ್ರು ಅಂದರೆ, ನಾನು ನಮ್ಮ ಅಕ್ಕನ ಮಗಂಗೆ ಮೆಸೇಜ್ ಮಾಡಿದೆ ನೆಕ್ಸ್ಟ್ ಕ್ರಿಕೆಟ್ ಇದೆ ಅಂತ. ಆ ಮಾಮ ಬರ್ತೀನಿ ಅಂತ ಹಾಕ್ದ. ಡ್ಯಾಡಿ ಬೆಳಗ್ಗೆ ಹಾಕಿದ್ರು, ಅವರು ಹೊರಟಿದ್ರು. ನಾನು ಮನೆಗೆ ಹೋದೆ, ಏನಿದು ಬರ್ತಡೇ ದಿವಸ ಬಂದಿದ್ದೀನಿ, ಕೇಕ್ ಇಲ್ಲ ಅಥವಾ ಅಕ್ಕ ಬಂದಿಲ್ಲ, ಅಕ್ಕ ಮನೆನೂ ಪಕ್ಕದಲ್ಲೇ ಇರೋದು, ಅಕ್ಕನ ಮಗ ಬಂದಿಲ್ಲ, ಯಾರಿಲ್ಲ, ಅಮ್ಮ ಒಬ್ಬರೇ ಇದ್ರು. ಮಶ್ರೂಮ್ ಸಾಂಗ್ ಸಾರು ಮಾಡಿದ್ರು, ತಿನ್ಕೊಂಡು ಬಂದೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಗೊತ್ತಾಯ್ತು ಪ್ರೆಸ್ ಮೀಟಿಂಗ್ ಲೇಟ್ ಆಗುತ್ತೆ. ಸೊ ಅಮ್ಮನ ಕಾಲು ಮುಗಿದ್ಬಿಟ್ಟು ಈ ದೇವಸ್ಥಾನ ಮುಗೀತು ಅಂದ್ಕೊಂಡು ಇಲ್ಲಿಗೆ ಬಂದೆ. ಬಟ್ ಇವರೆಲ್ಲರೂ ಬರೋದು ವೆರಿ ಸರ್ಪ್ರೈಸ್.
Surprise.
Thanks Shivam sir. ಸಲ ಕೇಳಿದ್ಮೇಲೆ ಇಲ್ಲ ಇದು ನನ್ಗೆ ಯಾಕೋ ಇದು ಸಮಂಜಸ ಅನಿಸ್ತಿಲ್ಲ ಅಂತ ಬಂದು ಬೆಂಗಳೂರಿಗೆ ಬಂದು ಜುಡಾ ಸ್ಟುಡಿಯೋದಲ್ಲಿ ಆಡ್ಕೊಟ್ರು ಸಂಚಿತ್ ಹೆಗಡೆ ಸರ್.
ಸೂಪರ್.
ಸೊ ಅವ್ರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಒಂದೆರಡು ಕ್ಯಾಮ್ರಾ ಆದ್ರೂ ಕ್ಯಾಪ್ಚರ್ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಇರ್ತಾರೆ ಇರ್ತಾರೆ.